ಬೇಕು ನನಗೆ ನಾ ಯಾಕೆ ತಿಂದೆ ನೀನು ಬರೋಕ್ ಮುಂದೆ ನಾನು ಇವಾಗ ಹೊಡಿತೀನಿ ಇವಾಗ ನಿನಗೆ ಎಷ್ಟು ತಿಂದೆ ಒನ್ ತಿಂದಿಂದ ನೀನು ಯಾರು ತಿನ್ನಕ್ಕೆ ಹೇಳ್ದೋರು ನಿನ್ನ ನೀನು ಯಾಕೆ ಮ್ಯಾಲ ನೀನು ನಾನು ಕೆಳಗಡೆನೇ ಇಟ್ಟಿದ್ದೆ ನೀವೆಲ್ಲ ಬತ್ತೀಯಲ್ಲ ಟೀ ಹಚ್ಕೊಂಡು ತಿನ್ನೋರಂತಿದ್ದರೂನು ಟೇಬಲ್ ಇಟ್ಟ ಏನ್ ಮಾಡಿದನೇ ಅವನು ನಾನು ಕ್ಯಾ ಟೇಬಲ್ ಮೇಲೆ ಬಿಸ್ಕೆಟ್ ಪಟ್ನಾ ಮಡಗಿದ್ದೆ ಆ ಕೈಯಲ್ಲಿ ಮೇಜೇ ನಮ್ಮನ್ನಿಲ್ಲ ಇಲ್ಲೇ ಒಳಗಡೆ ಮಡಗಲಿಲ್ಲ ಅಂತ ಹೇಳ್ತವನಲ್ಲ ಅವನು ಮೇಲ್ಗಡೆ ಅಂತ ಅವನು ಹೇಳೋದು ಫ್ರಿಜ್ ಮೇಲೆ ನಾನು ಕೈಗೆ ಎತ್ತುದಿರ ಮಡಗು ಅಂತ ನಾನು ಟೇಬಲ್ ಮೇಲೆ ಮಡಗಿದ್ಾ ಎತ್ತುಕೊಂಡ ಬಂದ ತಗ್ದಿ ತಿಂದ ನೋಡು ಅದರಲ್ಲಿ ಆರ್ಸೈಟ್ ಇರ್ತಿರೋ ಇನ್ನು ನಡಾ ಇದರಲ್ಲಿ ಟೇಬಲ್ ಅಲ್ಲಿ ಹಾಡ್ಕೊಂಡಿದ್ದೆ ನಾನು ಪ್ಯಾಕ್ ಕೊ ತಿನ್ನು ಅಂತ ಹೇಳಿದ್ರು पिताजी ಅಲ್ಲಿ ಮೇಲೆ ರೆಟ್ ನಾನು ಅಣ್ಣಾ ಉನ್ಲಿಲ್ಲ ನಾನು ಏನು ಮಾಡಲಿ ಈಗ ನಿಮಗೆ

ನಾಳೆ ಬರೇ ಇಲ್ಲೇ ತಿಂಬ್ರು ಆಕೆ ಆಮೇಲೆ ನನ್ಗೆ ಹೇಳ್ದೆ ನನ್ ಕೆಳಗಡೆ ಹೋಗಿದ್ದು ಹಾ ನನ್ಗೆ ಹೇಳುದಾ ಇಲ್ಲ ಯಾರು ಕರ್ದಿದ್ದೀನ ಆಡೋಕೆ ಆಗಿಲ್ಲ ಹ್ಮ್ ನನ್ನೆಲ್ಲ ತಪ್ಪತ್ತಾಳೆ ತುಪ್ಪ ಇನ್ನೊಂದ್ಸಲ ಮಾಡ್ತೀಯ ಹಂಗೆ ಇವಾಗ ಅನ್ನ ಉಣ್ಬೇಕಲ್ಲ ಏನು ಮಾಡ್ತೇವೆ ಉಂಟಾ ಇಟ್ಟು ಅನ್ನ ಉಂಟ ಹಿಟ್ಟು ಅನ್ನ ಉಂಟು ಅಂದ್ರೆ ಸರಿ